ಪನ್ನೀರ
ಪನ್ನೀರ ರಾಮನಿಗೆ ಆ ಪನ್ನೀರ ರಾಮನಿಗೆ ಪಂಕಜ ಚಿನ್ನಗಳ ತೊಡಿಸಿದರು ಚಿನುಮಾಯ ಮಗಗೆ. ಅಗರು ಚಂದನ ಗಂಧ ಕಸ್ತೂರಿ ಲೇಪನವ, ಅಗರು ಚಂದನ ಗಂಧ ಕಸ್ತೂರಿ ಲೇಪನವ ಸೊಗಸಾಗಿ ರಚಿಸಿದರು ಶೃಂಗಾರದಿಂದ, ಸೊಗಸಾಗಿ ರಚಿಸಿದರು ಶೃಂಗಾರದಿಂದ.
ತಮ್ಮ,
ಅಣ್ಣದೇವ,
ಈ ಅಯೋಧ್ಯೆಯ ಸಿಂಹಾಸನವನ್ನ ನಾನೇರಬೇಕು, ಇದು ತಂದೆಯವರ ಅಪೇಕ್ಷೆ.
ಹ್ಮ್ ಹೌದು.
ಒಂದು ದೃಷ್ಟಿಯಿಂದ ಸರಿಯೂ ಹೌದು.
ಹ್ಮ್
ಪ್ರಾಯಪ್ರಬುದ್ಧರ ಅಂತ ಮಕ್ಕಳು ನಾವಿದ್ದೇವೆ.
ಆ
ಇನ್ನು ಇಲ್ಲಿಯ ಹೊಣೆಗಾರಿಕೆಯನ್ನು ಈ ವೃದ್ಧಾಪ್ಯದಲ್ಲಿ ಆ ಹೊರೆಯನ್ನು ಅವರ ಪಾಲಿಗೆ ಹೊರಿಸುವುದಷ್ಟೊಂದು ಯುಕ್ತವಾದ ಕಾರ್ಯವೂ ಅಲ್ಲ.
ಹ್ಮ್ ಆ ಸತ್ಯ.
ಆದ್ದರಿಂದಲೇ ತಂದೆಯವರ ಮಾತನ್ನು ಶಿರೋಧಾರ್ಯ ಎನ್ನುವುದಾಗಿ ಭಾವಿಸಿ ಅದಕ್ಕೆ ಸಮ್ಮತಿಸಿದವ ನಾನು.
ಹ್ಮ್ ಹ್ಮ್ ಹೌದಣ್ಣ.
ನಿನ್ನೆಯಿಂದಲೇ ಉಪವಾಸವಿದ್ದು ಹಸಿದಾರ ವ್ರತವನ್ನು ಕೈಗೊಂಡು ವಿದ್ಯುಕ್ತವಾದಂತಹ ವಿಧಿವಿಧಾನಗಳನ್ನೆಲ್ಲ ಪೂರೈಸಿದವ ನಾನು.
ಹ್ಮ್ ಆ ಹ್ಮ್ ಹ್ಮ್ ಆ ಹ್ಮ್
ಇಂದು ಮಂಗಲಾಂಗಿನಿಯರು ಪನ್ನೀರಿನಿಂದ ಸ್ನಾನವನ್ನ ಮಾಡಿ ಆನಂತರ ಸುಗಂಧ ದ್ರವ್ಯಗಳನ್ನೆಲ್ಲ ಲೇಪಿಸಿ ಶೃಂಗರಿಸಿ ಸಭೆಯತ್ತ ತೆರಳುವುದಕ್ಕೆ ಸಿದ್ಧತೆಯನ್ನು ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹೌದು.
ಹಾಗೆಯೇ ಸಭೆಗೆ ಬಂದ ಮರುಕ್ಷಣದಲ್ಲಿ ತಂದೆಯವರು ನನ್ನ ಪಾಲಿಗೆ ಆಜ್ಞಾಪಿಸಿದ್ದು ಹೀಗೆ: ಸಿಂಹಾಸನವ ನೇರು ಶ್ರೀರಾಮಚಂದ್ರ.
ಹ್ಮ್ ಹೇಗೆ? ಹ್ಮ್
ಯಾಕೆಂದ್ರೆ ತಂದೆಯವರ ಬಹುದೊಡ್ಡ ಬಯಕೆಯೇ ಅದು.
ಹ್ಮ್
ಅವರು ನನ್ನಲ್ಲಿ ಆಡಿದ ಮಾತು ಅದೇ.
ಆ
ಕೇವಲ ಸಾಂಕೇತಿಕವಾಗಿ ಇಲ್ಲಿಯ ಸಿಂಹಾಸನವನ್ನು ನೀನು ಏರುವವನಿದ್ದೀಯಾ, ಹಾಗಿದ್ರೆ ಸತ್ಯ ಯಾವುದು?
ಹ್ಮ್ ಆ ಹ್ಮ್
ಈಗಾಗಲೇ ನಮ್ಮ ಪ್ರಜೆಯ ಪರಿವಾರದವರ ಹೃದಯ ಸಿಂಹಾಸನವನ್ನು ನೀನು ಅಲಂಕರಿಸಿದ್ದೀಯ.
ಹ್ಮ್ ಆ
ಆದ್ದರಿಂದಾಗಿ ಈ ನನ್ನ ಹೆಬ್ಬಯಕೆಯನ್ನು ಪೂರೈಸು.
ಹ್ಮ್ ಹ್ಮ್ ಹೌದು.
ಇದು ತಂದೆಯವರ ಅಪೇಕ್ಷೆ. ಇಲ್ಲಿಯವರೆಗಾಗಿ ಬಂದದ್ದಾಗಿದೆ.
ಆ
ತಂದೆಯವರ ಆದೇಶವನ್ನ ಶಿರದಲ್ಲಿ ಹೊತ್ತದ್ದಾಗಿದೆ.
ಹ್ಮ್
ಸಿಂಹಾಸನವನ್ನ ಏರುವ ಪೂರ್ವದಲ್ಲಿ ನಾನು ಮಾಡಬೇಕಾದಂಥ ಕಾರ್ಯ ಒಂದುಂಟಲ್ಲ, ಗುರು ಹಿರಿಯರ ಆಶೀರ್ವಾದವನ್ನು ಪಡೆಯಬೇಕು.
ಆ ಯಾವುದಣ್ಣ? ಅಗತ್ಯವಾಗಿ ಬೇಕು.
ಹೌದು.
ಹ್ಮ್ ಆ
ಆದ್ದರಿಂದಾಗಿ ಗುರು ಹಿರಿಯರಿಗೆ, ಋಷಿ ಮುನಿಗಳಿಗೆಲ್ಲ ವಂದಿಸಿದ್ದಾಗಿದೆ.
ಹ್ಮ್ ಹ್ಮ್
ಪರಿಜನರು ಪುರಿಜನರು ಮಂದಿ ವಾಗದರು ಅವರಿಗೆಲ್ಲ ವಂದಿಸಿ ಆಗಿದೆ.
ಹೌದು.
ಅಷ್ಟೇ ಅಲ್ಲ, ತಾಯಿಯ ಅಂತ ಕೌಸಲ್ಯಾದೇವಿಯವರಿಂದ ಆಶೀರ್ವಾದವನ್ನು ಪಡೆದದ್ದಾಯಿತು.
ಹ್ಮ್
ಸುಮಿತ್ರಾದೇವಿಯರಿಗೂ ಪಡಮಟ್ಟದ್ದಾಯಿತು.
ನಿಜ.
ಆದರೆ
ಇನ್ನೇಕೆ ಸಾವಕಾಶ?
ಇಲ್ಲ ತಮ್ಮ, ನಮಗಿರುವವರು ಮೂವರು ತಾಯಂದಿರು.
ಆ ಹಾ
ಈಗಾಗಲೇ ಇಬ್ಬರಿಗೆ ನಮಸ್ಕರಿಸಿ ಆಗಿದೆ.
ಹ್ಮ್ ಆ
ಆದರೆ ಯಾಕೆ ಯಾಕೆ ಹೀಗೆ?
ಏನಾಯ್ತಣ್ಣ?
ಕೈಕಾದೇವಿಯವರ ಸಭೆಯಲ್ಲಿ ಎಲ್ಲಿಯೂ ಕಾಣುವುದಿಲ್ವಲ್ಲ.
ಹಾ
ಕೈಕಾದೇವಿಯವರ ಪಾದಕ್ಕೆ ನಮಸ್ಕರಿಸಬೇಕೆನ್ನುವುದಾಗಿ ಅತ್ತ ಇತ್ತ ಸುತ್ತ ಮುತ್ತ ಕತ್ತೆತ್ತಿ ಎತ್ತೆತ್ತ ನೋಡಿದರೂ ಕೈಕಾದೇವಿಯವರ ಸುಳಿವೇ ಕಾಣುವುದಿಲ್ಲ.
ಹ್ಮ್ ಎಲ್ಲಿಯೂ ಕಾಣುತ್ತಾ ಇಲ್ಲ.
ಯಾಕೆಂದರೆ
ಹ್ಮ್
ಅವರದ್ದಾದಂಥ ಮನಸ್ಥಿತಿ ಏನೆನ್ನುವುದನ್ನು ಚೆನ್ನಾಗಿ ಅರ್ಥೈಸಿಕೊಂಡವ ನಾನು.
ಸರಿ.
ನಾಡಿಗೆ ನಾಡೇ ಸಂಭ್ರಮಿಸುತ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇಂತಹ ಕಾರ್ಯದಲ್ಲಿ ತಾವೇ ಮುಂದಾಗಿ ನಿಂತು ಎಲ್ಲೆಲ್ಲಿಯೂ ಓಡಾಡುತ್ತಾ ಇದನ್ನೆಲ್ಲವನ್ನ ನಿಯಂತ್ರಿಸುವ ಆ ಮನಸ್ಥಿತಿಯನ್ನು ಹೊಂದಿದವರಲ್ವೇನವರು.
ಹ್ಮ್ ಹೌದಣ್ಣ.
ಆದರೆ ಎಲ್ಲಿಯೂ ಸಭೆಯಲ್ಲಿ ಕಾಣುವುದಿಲ್ಲ ಅಂತಾದರೆ
ಆ
ಯಾಕೆ?
ಏನಿರಬಹುದು?
ಅವರಿಗೆ ಆ ವಿಚಾರ ತಿಳಿದಿದ್ದರೆ ಖಂಡಿತವಾಗಿ ಬರದೇ ಇರುವವರಲ್ಲ.
ಹ್ಮ್ ಈ ಸಂತೋಷದಲ್ಲಿ ಭಾಗವಹಿಸ್ತಾ ಇದ್ರು.
ಅವರಿಗೆ ಹೇಳಿಲ್ವೇ ಹೇಗೆ? ಅವರಿಗೆ ವಿಚಾರವೇ ಗೊತ್ತಿಲ್ವೋ ಹೇಗೆ?
ನಾನರಿ.
ಏನೇ ಇರಲಿ ತಮ್ಮ, ಅರಕ್ಷಣವು ತಡ ಮಾಡುವುದಲ್ಲ.
ಆ ಅಣ್ಣ, ಹ್ಮ್
ಅವರ ಆಶೀರ್ವಾದವನ್ನು ಪಡೆಯದೆ ನಾನು ಸಿಂಹಾಸನವನ್ನು ಏರುವಂತೆಯೂ ಇಲ್ಲ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಹೋಗ್, ಅವರ ಅಂತಃಪುರದಲ್ಲಿರಬಹುದು. ಆದಷ್ಟು ಶೀಘ್ರವಾಗಿ ನಾನೇ ಹೇಳಿದ್ದೇನೆ ಎನ್ನುವುದಾಗಿ ಹೇಳಿ ಅವರನ್ನು ಇಲ್ಲಿಯವರೆಗಾಗಿ ಕರೆದುಕೊಂಡು ಬಾ.
ಹ್ಮ್
ಹೋಗಪ್ಪ, ಒಳ್ಳೆಯದಾಗಿ.
ಶಿರೋಧಾರಿ.
ಎನಲು ಲಕ್ಷ್ಮಣ ಘನದಿ ಬಂದನು, ಎನಲು ಲಕ್ಷ್ಮಣ ಘನದಿ ಬಂದನು, ಜನನಿಯಾಗೀಗ ಕೈಕೆಯಲ್ಲಿಗೆ, ಜನನಿಯಾಗೀಗ ಕೈಕೆಯಲ್ಲಿಗೆ.
ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ. ಅಣ್ಣನಿಂದ ಆಜ್ಞಾತಪ್ತನಾಗಿ ಕೈಕಾದೇವಿಯ ಅಂತಃಪುರವನ್ನು ಸೇರಿಕೊಂಡಂತಾದ್ರೆ ಎಂತಹ ವಾತಾವರಣವಿದು! ಕದವೆನ್ನುವುದು ಮುಚ್ಚಲ್ಪಟ್ಟಿದೆ. ಯಾಕೆ ಹೀಗೆ? ಸರಿ, ಅಣ್ಣನ ಮಾತಿನಂತೆ ಬಂದವನು ಅದನ್ನು ಈಡೇರಿಸಬೇಕಾದನ್ನದು ಆದ್ಯ ಕರ್ತವ್ಯ. ಹಾಗಾಗಿ ಒಳ ಸೇರ್ತೇನೆ ನೋಡೋಣ. ಓ ಅಮ್ಮ,
ಜಯ ಮಹಾ ಕಮಲಲೋಚನೆ ಜಯ ಜಯ ಮಹಾ ಜಯ ಜಯ ಮಹಾ ಕಮಲಲೋಚನೆ ಜಯ ಜಯ ಮಹಾ ಜಯ ಜಯ ಮಹಾ ಕಮಲಲೋಚನೆ ಕಮಲಲೋಚನೆ ಭಯ ನಿವಾರಿಣಿ ಭಾಗ್ಯಶಾಲಿನಿ ಭಯ ನಿವಾರಿಣಿ ಭಾಗ್ಯಶಾಲಿನಿ ಜಯ ಜಯ ಮಹಾ ಕಮಲಲೋಚನೆ ಭಯ ನಿವಾರಿಣಿ ಭಾಗ್ಯಶಾಲಿನಿ ಭಯ ನಿವಾರಿಣಿ ಭಾಗ್ಯಶಾಲಿನಿ ಭಾಗ್ಯಶಾಲಿನಿ. ಭಯ ನಿವಾರಿಣಿ ಭಾಗ್ಯಶಾಲಿನಿ ಚಿಂತೆಯೇ ಕವ್ವ ನಿಮ್ಮ ಮನಸ್ಸಿಗೆ, ಚಿಂತೆಯೇ ಕವ್ವ ನಿಮ್ಮ ಮನಸ್ಸಿಗೆ, ಸಂತಸದಿಂದ ಅಣ್ಣ ರಾಮಗೆ, ಸಂತಸದಿಂದ ಅಣ್ಣ ರಾಮಗೆ, ಅಣ್ಣ ರಾಮಗೆ, ಅಣ್ಣ ರಾಮಗೆ.
ಪಡವಿ ಪತ್ಯವ ಕೊಡುವ ಭೂಪತಿ, ಪಡವಿ ಪತ್ಯವ ಕೊಡುವ ಭೂಪತಿ, ತಡೆಯದಲ್ಲಿಗೆ ತೆರಳು ಬೇಗದಿಯೇ, ತಡೆಯದಲ್ಲಿಗೆ ತೆರಳು ಬೇಗದಿಯೇ, ತೆರಳು ಬೇಗದಿ. ಜಯ ಜಯ ಮಹಾ ಜಯ ಜಯ ಮಹಾ ಕಮಲಲೋಚನೆ ಭಯ ನಿವಾರಿಣಿ ಭಾಗ್ಯಶಾಲಿನಿ, ಭಯ ನಿವಾರಿಣಿ ಭಾಗ್ಯಶಾಲಿನಿ. ಆ ಜಯ ಜಯ ಮಹಾ ಕಮಲಲೋಚನೆ ಭಯ ನಿವಾರಿಣಿ ಭಾಗ್ಯಶಾಲಿನಿ ಭಾಗ್ಯಶಾಲಿನಿ.
ಏನಮ್ಮ ಇದು? ಬಹಳಷ್ಟು ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ. ಕಾರಣ ಇಷ್ಟೇ, ಅಯೋಧ್ಯೆಗೆ ಅಯೋಧ್ಯೆ ಸಂಭ್ರಮ ಪಡುವಂತಹ ವಾತಾವರಣ, ಎಲ್ಲವರು ಸಂತೋಷದಿಂದ ಪಾಲ್ಗೊಳ್ತಾ ಇದ್ದಾರೆ. ಕಾರಣ ಇಷ್ಟೇ, ಆ ಒಂದು ಕ್ಷಣಕ್ಕೆ ಶ್ರೀರಾಮನ ಪಟ್ಟಾಭಿಷೇಕವನ್ನು ಕಾಣಬೇಕು ಎನ್ನುವ ಹಾಗೆ ಎಲ್ಲವರು ಹಬ್ಬ ಹಬ್ಬಿಸ್ತಾ ಇದ್ದಾರೆ, ಹಾತೊರೆಯುತ್ತಾ ಇದ್ದಾರೆ. ಹಾಗಿರುವಾಗ ನೀನೋರ್ವಳೆ ಇಲ್ಲಿ ಬಂದು ಶೋಕಾಗಾರವನ್ನು ಸೇರಿ ಮಲಗಿದ್ದೀಯಲ್ಲಮ್ಮ, ಈ ಅಯೋಧ್ಯೆಯ ಈ ಇನಕುಲದ ಭಾಗ್ಯ ದೇವತೆ ನೀನು. ಇಲ್ಲಿರುವಂತಹ ಸಂಪತ್ತು ಇಷ್ಟರ ಮಟ್ಟಿಗೆ ವೃದ್ಧಿಯಾಗುವುದಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಅದು ಕೈಕಾದೇವಿ. ಹಾಗಾಗಿಯೇ ಜಯ ಜಯ ಎನ್ನುವಂತಹ ಉದ್ಗಾರ ನನ್ನ ಬಾಯಿಂದಲೇ ಮೂಡಿ ಹೋಯಿತಮ್ಮ. ಈ ಅಯೋಧ್ಯೆಯ ಭಾಗ್ಯ ದೇವತೆಯೇ ತಾವಿದ್ದೀರಿ. ಹೆಚ್ಚೇಕೆ ಭಯ ನಿವಾರಿಣಿ ಎನ್ನುವಂತಹ ನೆಗಳ್ತೇನು ಪಡೆದವರು ಕೇವಲ ಸಾಮಾನ್ಯ ಜನರಿಂದಲ್ಲ, ದೇವತೆಗಳಿಂದ. ಈ ಹಿಂದೆ ಶಂಬರಾಸುರ ಎನ್ನುವಂತಹ ದಾನವ ಲೋಕಕಂಟಕನಾಗಿ ಮೆರೆದ, ದೇವತೆಗಳನ್ನೆಲ್ಲ ಸದೆ ಪಡೆಯುವುದಕ್ಕೆ ಬೇಕಾಗಿ ದೇವಲೋಕವನ್ನು ಮುತ್ತಿದ. ಆ ಕಾಲಕ್ಕೆ ದಶರಥ ಚಕ್ರವರ್ತಿಗಳಿಗೆ ಸಹಕಾರಿಯಾಗಿ ತಮ್ಮ ಪರಾಕ್ರಮವನ್ನು ಪ್ರಕಟೀಕರಿಸಿದವರು. ಆ ಮುಖೇನವಾಗಿ ದೇವತೆಗಳಿಗೆ ಬಂದಂತಹ ಸಂಕಷ್ಟವನ್ನು ದೂರೀಕರಿಸಿದವರು. ಹಾಗಾಗಿಯೇ ಭಯ ನಿವಾರಣೆಯಂತಹ ನೆಗಳ್ತೇನು ಪಡೆದವರು. ಅಮ್ಮ, ಈ ಕಾಲಕ್ಕೆ ಅಯೋಧ್ಯೆಯ ಪ್ರತಿಯೊಬ್ಬ ಪ್ರಜೆಗಳು, ಹೆಚ್ಚೇಕೆ ಗುರು ಹಿರಿಯರು ಮುನಿಗಳು ಅಣ್ಣ ಶ್ರೀರಾಮಚಂದ್ರನನ್ನು ಆಶೀರ್ವಾದ ಮಾಡಿದ್ದಾರೆ. ಆದರೆ ಇನ್ನೆರಡು ಕರಗಳ ಆಶೀರ್ವಾದದ ನಿರೀಕ್ಷೆಯಲ್ಲಿ ಅಣ್ಣ ಶ್ರೀರಾಮಚಂದ್ರಮ ಇದ್ದಾನೆ. ಒಂದು ವೇಳೆ ನೀನು ಬಾರದೆ ಉಳಿದೆ ಅಂತ ಆದ್ರೆ ಆ ಮುಹೂರ್ತ ಎನ್ನುವುದು ಮೀರಿ ಹೋಗುತ್ತದೆ. ಹೆಚ್ಚೇಕೆ ಶ್ರೀರಾಮಚಂದ್ರಮ ಕೋಪಿಸಿಕೊಂಡಾನು. ಆದ್ದರಿಂದ ಕರಜೋಡಿಸಿ ಬೇಡಿಕೊಳ್ಳುತ್ತಾ ಇದ್ದೇನೆ, ಬಂದವ ಲಕ್ಷ್ಮಣ ಜೊತೆಯಾಗಿ ಬರಬೇಕು ಎನ್ನುವ ಹಾಗೆ ವಿನಂತಿಸಿಕೊಳ್ಳುತ್ತಾರೆ.
ಲಕ್ಷ್ಮಣನ
ಲಕ್ಷ್ಮಣ ಮಹಾವೀರ, ಲಕ್ಷ್ಮಣ ಮಹಾವೀರ ನಿನ್ನೊಳಾಡುವುದೇನು ನಿನ್ನೊಳಾಡುವುದೇನು, ಲಕ್ಷವಾದರೂ ಬಾರೆ ಕಾರಣ ಬೇರೆ. ಹುಡುಗ ನೀನರಿಯೇ ಹೋಗಲಿ ಬೇಗದಲ್ಲಿ, ನಮ್ಮ ಕೊಡವಿ ಪಾಲಕಗಿಲ್ಲಿ ಬರಲು ಕೇಳಯ್ಯ.
ಹುಡುಗ ಲಕ್ಷ್ಮಣನ ಮಹಾವೀರ ಮಹಾವೀರ ಈಗ ಬೇಡ, ಇಲ್ಲಿ ಎಲ್ಲರೂ ವೀರರೇ.
ಅಮ್ಮ, ನಾನೇ. ಹ್ಮ್ ಇಲ್ಲ ತಾಯಿ. ಹೌದು,
ದಶರಥ ವೀರ, ಮಂತ್ರಿ ಮಹಾವೀರ, ಇದ್ದವರಿಗೆಲ್ಲ ವೀರನೇ.
ಇನ್ನ ಕುಲದಲ್ಲಿರುವವರೆಲ್ಲರೂ ವೀರರೇ.
ಎಂತದ್ದು ರಾಮನಿಗೆ ಪಟ್ಟಾಭಿಷೇಕ, ಊರು ಶೃಂಗಾರ, ನನಗೆ ಗೊತ್ತಿಲ್ಲ ಅಂತ ಮಾಡಿದ್ಯಾ?
ಹೌದಮ್ಮ, ಹೌದು, ಸಂಭ್ರಮದ ವಾತಾವರಣ.
ಮನೆಯೊಳಗಿರುವ ನನಗೆ ಗೊತ್ತಿಲ್ಲ ಅಂತ ಮಾಡಿದ್ಯ?
ಅದೇ ಯಾಕೆ?
ಗೊತ್ತಿದೆ, ಲಕ್ಷ್ಯವಾಗಿದೆ,
ಹೌದೇ, ಅರ್ಥವಾಗಿದೆ.
ಬರುವುದಿಲ್ಲ.
ಅದು ಯಾಕೋ?
ಕಾರಣ ಉಂಟು.
ಏನಮ್ಮ?
ನಿನ್ನ ಹತ್ರ ಹೇಳಬೇಕು ಅಂತ ಉಂಟಾ?
ಮಗನಾಗಿ ತಿಳಿದುಕೊಳ್ಳುವಂತಹ ಒಂದು ಕುತೂಹಲ, ಹಂಬಲ.
ಹುಡುಗ ಮೊನ್ನೆ ಮೊನ್ನೆ ಹುಟ್ಟಿಕೊಂಡವರು ನೀವು.
ಆ ಹ್ಮ್
ಈಗ ನೀನು ನನಗೆ ಹೇಳುದಲ್ಲ ಎಂಥದ್ದು ಬರಬೇಕು, ಕಾರಣ ಹಾಗೆ ಹೀಗೆ ಎಂಥದ್ದು ಅಲ್ಲಿ ಲಗ್ನ ಕೈದಿದೆ.
ಅಣ್ಣನಿಂದ ಆಜ್ಞಾತಪ್ತನಾಗಿ ಬಂದವ ನಾನು, ಬರ್ಬೇಕು
ನಿನಿ ನಿನಗೆ ಅಣ್ಣ ಆಜ್ಞೆ ಮಾಡ್ಲಿ, ನನಗೆ ಆಜ್ಞೆ ಮಾಡ್ಲಿಕ್ಕಿರುವವನ ರಾಮ?
ಅಲ್ಲ.
ಹೌದೇನಾ?
ಇದು ಅಣ್ಣನ ಭಿನ್ನಹ ಕೇಳಿಕೆ.
ನನಗೆ ಎಂಥದಾಯ್ತು ಅಂತ ಹೇಳ
ಹಾಗಲ್ಲ, ನೀವು ಬರಬೇಕು, ಆಶೀರ್ವಾದವನ್ನು ಮಾಡಬೇಕು ಎನ್ನುವ ಹಾಗೆ.
ಹೇಳಬಹುದಿತ್ತು, ಹೇಳಲಾರೆ.
ಆ ಹೇಳಲಾರೆ.
ಹುಡುಗ ನೀನರಿಯೇ,
ನಾ ನರಿ,
ದೊಡ್ಡ ನರಿ ನೀನು, ಸಾಮಾನ್ಯದವನಲ್ಲ. ಇವನಂತಹ ಒಬ್ಬ ನರಿ ಕುತಂತ್ರಿ ಮತ್ತೊಬ್ಬ ಇಲ್ಲ.
ಬಹುಶಃ
ಎಲ್ಲಿವರೆಗೆ ನನ್ನ ಮಗ ಭರತನನ್ನು ಮೂಲೆಗೆ ಹಾಕಿದ್ದೆ ಇವ.
ನಾ ನರಿಯ
ನಿಜವಾಗಿ ಅದರ ರಾಮ ಭರತ ಲಕ್ಷ್ಮಣ ಶತ್ರುಘ್ನ ಅಂತ ಆಗಬೇಕು, ಹುಟ್ಟಿದ್ದ ಹಾಗೆ.
ಹ್ಮ್
ಪ್ರಪಂಚ ಜನರೆಲ್ಲ ಹಾಗೆ ಹೇಳ್ಬೇಕಾ ಬೇಡವಾ? ಈಗ ಒಬ್ಬರಾದ್ರೆ ಹಾಗೆ ಹೇಳ್ತಾರ, ರಾಮ ಲಕ್ಷ್ಮಣ ಭರತ ಶತ್ರುಘ್ನ. ರಾಮ ಎಲ್ಲಿಗೆ ಹೋಗ್ಲಿ ಹೊರಟು ಇವನ ಸವಾರಿ.
ನಾ ನರಿಯಲ್ಲ, ನಾ ಹರಿ.
ಹಾ, ಹರಿಯಲ್ಲ, ನಿನ್ನ ಈ ಕುತಂತ್ರ ಬುದ್ಧಿಯಿಂದ ನನ್ನ ಮಗ ಬದಿಗೆ ಹೋದದ್ದು. ಹಾ, ಹುಟ್ಟಿದ ಮತ್ತೆ ಆದ್ರೂ ಮೊದಲು ಹೊರಟ ಎಲ್ಲ ಕಡೆಗೆ. ಎಂತದ ಈಗ
ಸಿಕ್ಕಿದ ಅವಕಾಶವನ್ನು ಬಳಸಿಕೊಂಡೆ ತಾಯಿ ನಾನು.
ನೀ ಬಳಸಿಕೊಂಡೆ ನನ್ನ ಮಗನನ್ನ ಎಂತದಕ್ಕೆ ಬದಿಗೆ ಹಾಕಿದ್ದು?
ವಿಧಿಲಿಖಿತವನ್ನು ಮೀರುವುದಕ್ಕೆ ಯಾರಿಂದಲೂ ಸಾಧ್ಯ ಉಂಟೆ?
ವಿಧಿ ವಿಧಿ ಮಾಡ್ತೇನೆ ನಿನಗೆ, ವಿಧಿ ಮಾಡ್ತೇನೆ. ಈಗ ಎಂತದ್ದು?
ನೀವು ಬಾರದೇ ಇದ್ರೆ ಅಣ್ಣ ಕುಂಪಿಸಿಕೊಂಡಾನು ತಾಯಿ.
ಯಾರಿಗೆ
ಶ್ರೀರಾಮಚಂದ್ರಮ
ನಿಮಗೆ ಇನ್ ಅವ ಪಟ್ಟೆ ಇರ್ಲಿಲ್ಲಲ್ಲ, ಸರಿಯಾದ ಸ್ಥಾನವೇ ಸಿಗ್ಲಿಲ್ಲ ನಿಮಗೆಲ್ಲ.
ಇರ್ಲಿಲ್ಲ,
ಈಗಲೇ ಸಿಟ್ಟು ಬರ್ಲಿಕ್ಕೆ ಪ್ರಾರಂಭ ಆಯ್ತಲ್ಲ ಮಕ್ಕಳೇ.
ಹಾಗಲ್ಲಮ್ಮ, ನೀವು ಬರ್ಬೇಕು.
ಆ ರಾಮನಿಗೆ ಸಿಟ್ಟು, ನಿನಗೆ ಆದ್ರೂ ಸಿಟ್ಟು ಬಂದಿತ್ತು, ರಾಮನ ಸಿಟ್ಟು ಪ್ರಪಂಚ ಕಾಣಲಿಲ್ಲ.
ಹೌದು,
ಎಂತದ ರಾಮನಿಗೆ ಸಿಟ್ಟು?
ನೀವು ಕಾಣಲಿಲ್ಲ.
ಆ
ಯಾವಾಗಲೂ ಅಣ್ಣ ಜೊತೆಯಲ್ಲಿದ್ದವ ನಾನು. ಈ ಹಿಂದೆ ಯಜ್ಞ ಸಂರಕ್ಷಣೆಗೆ ಹೋಗುವಂತಹ ವೇಳೆ ತಾಟಕಿ ಎನ್ನುವಂತಹ ದಾನವಿತ್ತು.
ಆ ಹೌದು,
ಅವಳ ಅವಳನ್ನು ಕೊಲ್ಲುವಾಗ ಅಣ್ಣನ ಸಿಟ್ಟನ್ನು ಗಮನಿಸಬೇಕಿತ್ತು.
ನಾ ತಾಟಕಿಯಾ? ತಾಟಕಿ ನಾನು. ಅದೇ ನಾ ಬರ್ದಿದ್ರೆ ಅಲ್ಲಿ ತಡ ಆಗುತ್ತದೆ, ರಾಮನಿಗೆ ಸಿಟ್ಟು, ನಾನು ತಾಟಕಿ ಅಲ್ವಾ?
ಯಾಕಮ್ಮ ಅವಳನ್ನು ನಿಮಗೆ ಹೋಲಿಸಿಕೊಳ್ಳುವುದು?
ಮತ್ತೆ ನೀ ಹೇಳಿದಾಗೆ ಅಲ್ವಾ? ಅದಕ್ಕೆ ಹೇಳಿದಿವ ನರಿ ಅಂತೇಳಿ.
ತಾಟ ತಾಟಕಿ ಎದುರು ಕಂಡಂತಹ ಸಿಟ್ಟನ್ನು ನೋಡಿದ್ದೇನೆ ಅಂತ ಹೇಳಿದ್ದಮ್ಮ ನಾನು.
ಈಗ ನಾನು ಅಲ್ಲಿಗೆ ಬರಬೇಕಾ?
ನೀವು ಬರಬೇಕು, ದಯಮಾಡಿಸಬೇಕು.
ನೀ ಹೇಳಬೇಕಾದದ್ದಲ್ಲ, ಪಡವಿ ಪಾಲಕನ ಬರ ಹೇಳು.
ಮತ್ತೆ ಪೊಡವೆ ಪಾಲಕನೇ ಬರಬೇಕು.
ಹೌದು, ಯಾರು?
ಆದಿತಮ್ಮ ಅಪ್ಪ
ನಿನ್ನಪ್ಪ ಬೇಡ ನನಗೆ, ನನಗೆ ಪಡವಿ ಪಾಲಕ ಬೇಕು.
ಅಲ್ಲ, ಪೊಡವೆ ಪಾಲಕ ಅಂದ್ರೆ ದಶರಥ ಚಕ್ರ.
ಅದು ಅವರಿಗೆ ಅರ್ಥ ಆಗುತ್ತದೆ. ನಿನ್ನ ಅಪ್ಪ ಬೇಡ, ಪಡವಿ ಪಾಲಕನ ಬರ ಹೇಳು.
ಹಾ, ಹೀಗೆ ಹೇಳಬೇಕು.
ಹೀಗೆ ಹೇಳು, ಇದೇ ಶಬ್ದ ಹೇಳು.
ಆದಿತ್ತು.
ಹೋಗ, ತಡ ಆಗುತ್ತದೆ, ಹೋಗ ಬೇಗ ಹೋಗು.